ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ R K T V. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ನಾನು ಭಟ್ಕಳದ ನಗರದ ಹೃದಯ ಭಾಗದಲ್ಲಿರುವಂಥ ಪ್ರಸಿದ್ಧ ಶ್ರೀಧರ್ ಪದ್ಮಾವತಿ ದೇವಸ್ಥಾನದಲ್ಲಿದ್ದೇನೆ. ಈ ದೇವಸ್ಥಾನದಲ್ಲಿ ಈ ದಿನ ಏನು ಮಾರಿ ಹಬ್ಬದ ಪ್ರಯುಕ್ತ ಮಾರಿ ಹಬ್ಬದ ಮೊದಲನೇ ದಿನ ಈ ದಿನ ಇಲ್ಲಿ ಚೆರುಬಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಅನಾದಿ ಕಾಲದಿಂದಲೂ ಏನು ತಿಮ್ಮಯ್ಯ ನಾಯಕರು, ತಿಮ್ಮಯ್ಯ ದಾಸರ ಕಾಲದಿಂದಲೂ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ದಿನ ಇಲ್ಲಿ ನೂರಾರು ಭಕ್ತರು ಈಗಾಗಲೇ ಬಂದು ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಬಲಿಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು ಇಲ್ಲಿ ಸೇಕರಣೆ ಮಾಡಲಾಗಿದೆ. ಈ ವಿಚಾರವಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ದೇವಸ್ಥಾನದ ಹಾಲಿ ಧರ್ಮದರ್ಶಿಗಳಾದ ಶ್ರೀ ಗಂಗಾಧರ್ ನಾಯ್ಕ್ ಇವರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು, ಈ ಚರುಬಲಿ ಕಾರ್ಯಕ್ರಮದ ಹೆಚ್ಚಿನ ಮಾಹಿತಿಯನ್ನು ಈಗ ನೀಡ್ತಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಎಲ್ರಿಗೂ ನಮಸ್ಕಾರ. ಆರ್ ಕೆ ಟಿ ವಿ ವಾಹಿನಿಯ ಎಲ್ಲ ವೀಕ್ಷಕರಿಗೆ ವಿಶೇಷವಾದ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಆರ್ ಕೆ ಟಿ ವಿಯ ಮುಖ್ಯಸ್ಥರಾಗಿರ್ತಕ್ಕಂಥ ರಾಮಕೃಷ್ಣ ನಾಯ್ಕರವರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಇವತ್ತು ಅವರು ತಮ್ಮ ವಾಹಿನಿಯ ಮೂಲಕ ಈಗಾಗಲೇ ಭಟ್ಕಳದ ಎಲ್ಲ ದೇಗುಲಗಳ ದರ್ಶನದ ಕಾರ್ಯಕ್ರಮದ ಮೂಲಕ ಎಲ್ಲ ದೇವಾಲಯಗಳನ್ನು ಪರಿಚಯಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಬಾರಿಯ ವಿಶೇಷ ಅಂತಂದರೆ, ಅವರು ಕೈಗೆತ್ತಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ವಿಶೇಷ ಅಂತಂದರೆ, ಭಟ್ಕಳದಲ್ಲಿ ಮಾರಿ ಜಾತ್ರೆ ಯಾವ ಕಾರಣಕ್ಕೆ ಆಗ್ತಾ ಇದೆ, ಅದರ ಹಿನ್ನೆಲೆ ಏನು, ಇದೆಲ್ಲ ಇದರ ಹಿ ಎಲ್ಲ ಹಿನ್ನೆಲೆಯಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ತಮ್ಮ ವಾಹಿನಿ ಮೂಲಕ ಅವರು ದಾಖಲೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಈ ವಾಹಿನಿ ಎಲ್ಲ ವೀಕ್ಷಕರಿಗೆ ಮತ್ತು ಎಲ್ಲ ಭಟ್ಕಳ ತಾಲೂಕಿನ ಎಲ್ಲ ಜನರಿಗೆ ಈ ಮಾಹಿತಿಯನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ರಾಮಕೃಷ್ಣ ನಾಯಕರವರಿಗೆ ನಾನು ಭಟ್ಕಳದ ಸಮಸ್ತ ನಾಗರಿಕರ ಪರವಾಗಿ, ಆಸ್ತಿಕ ಬಂಧುಗಳ ಪರವಾಗಿ ವಿಶೇಷವಾದ ಕೃತಜ್ಞತೆಗಳ ಜೊತೆಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ಯಾವ ನಾವು ಎಷ್ಟೋ ಹಬ್ಬ ಹರಿದಿನಗಳನ್ನು, ಎಷ್ಟೋ ಆಚರಣೆಗಳನ್ನು ನಮ್ಮ ಊರಿನಲ್ಲಿ ನಾವು ಆಚರಣೆ ಮಾಡ್ತೇವೆ. ಅದು ರಥೋತ್ಸವ ಇರ್ಬೋದು ಅಥವಾ ಮಾರಿ ಜಾತ್ರೆ ಇರ್ಬೋದು, ಇನ್ನು ಬೇರೆ ಬೇರೆ ಆಚರಣೆಗಳಿರ್ಬೋದು. ಈ ಎಲ್ಲ ಆಚರಣೆಗಳು ಹಿಂದಿನ ಕಾಲದಿಂದ ನಡ್ಕೊಂಡು ಬರ್ತಾ ಇದ್ದರೂ ಕೂಡ ಈಗಿನ ಪೀಳಿಗೆಯವರಿಗೆ ಈ ಈ ಒಂದು ಆಚರಣೆ ನಾವು ಯಾಕೆ ಮಾಡ್ತಿದ್ದೇವೆ ಮತ್ತು ಈ ಆಚರಿಸುವ ಹಿಂದಿನ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಈ ಎಲ್ಲ ಪರಂಪರೆಗಳನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ಅನ್ನೋ ಮಾಹಿತಿ ನಮ್ಮ ಈಗಿನ ಮಕ್ಕಳಿಗೆ ಅದು ಗೊತ್ತಿರಲಿಕ್ಕಿಲ್ಲ, ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಅಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ನಮ್ಮ ಇವತ್ತಿನ ಜನಾಂಗಕ್ಕೆ ಅದನ್ನು ದಾಟಿಸುವಂಥ ಕೆಲಸವನ್ನು ಆರ್ ಕೆ ಟಿ ವಿಯವರು ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಆರ್ ಕೆ ಟಿ ವಿಯ ಮೂಲಕ ಮಾರಿ ಜಾತ್ರೆಯ ಮಾರಿ ಜಾತ್ರೆಯ ಹಿನ್ನೆಲೆ ಏನು, ಎಷ್ಟು ವರ್ಷಗಳ ಹಿಂದಿನಿಂದ ನಮ್ಮ ಮಾರಿಗುಡಿ ಸ್ಥಾಪನೆಯಾಗಿದೆ, ಅದಕ್ಕೂ ಪೂರ್ವದಲ್ಲಿ ಯಾವ ರೀತಿಯ ಆಚರಣೆಗಳು ನಡೀತಾ ಇತ್ತು, ಈ ಎಲ್ಲ ವಿವರಗಳನ್ನು ಅವರು ದಾಖಲಿಸ್ ದಾಖಲೆ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಮಾರಿ ಹಬ್ಬದ ಸಂದರ್ಭದಲ್ಲಿ ಮಾರಿ ಹಬ್ಬಕ್ಕೆ ಮರವನ್ನು ಗುರುತಿಸುವುದರಿಂದ ತೊಡಗಿ ಮಾರಿ ಜಾತ್ರೆ ನಂತರ ಮಾರಿ ಜಾತ್ರೆ ವಿಸರ್ಜನೆವರೆಗೂ ಕೂಡ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳ ಸವಿವರವನ್ನು ಅವರು ದಾಖಲೆ ದಾಖಲೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಇದೇ ಹಿನ್ನೆಲೆಯಲ್ಲಿ ನಮ್ಮ ಶ್ರೀಧರ ಪದ್ಮಾವತಿ ದೇವಸ್ಥಾನದಲ್ಲಿ ಈ ದೇವಸ್ಥಾನವನ್ನು ಸಂಸ್ಥಾಪನೆ ಮಾಡಿರ್ತಕ್ಕಂಥ ತಿಮ್ಮಯ್ಯ ದಾಸರ ಕಾಲದಿಂದ ಬಹಳ ಹಿಂದಿನಿಂದ ಮಾರಿ ಹಬ್ಬದ ಮೊದಲನೇ ದಿವಸ ಒಂದು ಚರುಬಲಿ ಕಾರ್ಯಕ್ರಮ ಅಂತ ಮಾಡ್ತಾರೆ. ಇದು ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪರಂಪರೆ. ಭಟ್ಕಳದ ಮಾರಿ ಜಾತ್ರೆಗೂ ಮತ್ತು ಇಲ್ಲಿ ನಡೀತಕ್ಕಂಥ ಒಂದು ಚರುಬಲಿ ಕಾರ್ಯಕ್ರಮಕ್ಕೂ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂಬಂಧ ಇದೆ. ನಮಗೆ ಗೊತ್ತಿದೆ, ಈ ಮಾರಿ ಜಾತ್ರೆಯನ್ನು ಆಚರಿಸುವ ಉದ್ದೇಶ ಅಂತಂದರೆ ಊರಿಗೆ ಸಾಂಕ್ರಾಮಿಕ ಕಾಯಿಲೆಗಳು ಬರಬಾರದು, ರೋಗ ರುಜಿನಗಳು ಬರಬಾರದು ಅನ್ನುವಂಥ ಒಂದು ಉದ್ದೇಶ. ಇದಕ್ಕಾಗಿ ನಮ್ಮ ಹಿನ್ನೆಲೆಯಲ್ಲಿ ನಮ್ಮ ಹಿಂದಿನವರು ಎಲ್ಲರೂ ಏನು ಮಾಡಿದ್ದಾರೆ ಅಂತಂದರೆ ಬೇರೆ ಬೇರೆ ದೈವಗಳನ್ನು ಪೂಜೆ ಮಾಡ್ತಕ್ಕಂಥ ಪರಿಪಾಠಗಳನ್ನು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಭಟ್ಕಳದ ಮಾರಿ ಜಾತ್ರೆಯನ್ನು ನಾವು ಗಮನಿಸೋದಕ್ಕೆ ಹೋದರೆ ಇದಕ್ಕೆ ಅನೇಕ ದಂತಕಥೆಗಳು, ಅನೇಕ ಐತಿಹ್ಯಗಳು ಇರೋದನ್ನು ನಾವು ಕಾಣ್ತೇವೆ. ಏನೇ ಇರಲಿ, ಒಟ್ಟಾರೆಯಾಗಿ ದೈವಾರಾಧನೆಯನ್ನು ಮಾಡ್ತಕ್ಕಂಥ ಉದ್ದೇಶ ಮನುಕುಲಕ್ಕೆ ಒಳ್ಳೇದಾಗಬೇಕು ಅಂತಕ್ಕಂಥದ್ದು. ಊರಿಗೆ ಬರ್ತಕ್ಕಂಥ ಯಾವುದೇ ಸಾಂಕ್ರಾಮಿಕ ಕಾಯಿಲೆಗಳಲ್ಲಿ ನಾವು ಮೊದಲೇ ಹೇಳ್ತಿದ್ರು, ಯಾವುದಾದ್ರೂ ಊರಿಗೆ ದೊಡ್ಡ ಕಾಯಿಲೆ ಬಂತು ಅಂತಂದ್ರೆ ಮಹಾಮಾರಿ ಬಂತು ಅಂತ ಹೇಳಿ. ಸೊ ಕೊರೋನಾ ಬಂದ ಸಂದರ್ಭದಲ್ಲಿ ಈ ಶಬ್ದ ಬಳಕೆ ಮಾಡೋದನ್ನು ನಾವು ನೋಡಿದ್ದೇವೆ. ಮಹಾಮಾರಿ, ಕರೋನಾ ಮಹಾಮಾರಿ, ಕರೋನಾ ಮಹಾಮಾರಿ ಅನ್ನೋ ಪದವನ್ನು ನಾವೆಲ್ಲ ಬಳಸಿರೋದನ್ನು ನೋಡ್ತೇವೆ. ಮಾರಿ ಜಾತ್ರೆಯನ್ನು ಮಾಡ್ತಕ್ಕಂಥ ಉದ್ದೇಶ ಅಂತಂದ್ರೆ ಊರಿಗೆ ಬರ್ತಕ್ಕಂಥ ಯಾವುದೇ ಸಾಂಕ್ರಾಮಿಕ ಕಾಯಿಲೆಗಳಾಗಲಿ, ಉದಾಹರಣೆಗೆ ಮಳೆಗಾಲ ಸಂದರ್ಭದಲ್ಲಿ ನಾವು ಬರ್ತಕ್ಕಂಥ ಕಾಯಿಲೆಗಳನ್ನು ಕಾಣ್ತೇವೆ. ಅದು ಜ್ವರ ಇರ್ಬೋದು, ಅಥವಾ ಆಮಶಂಕೆ ಇರ್ಬೋದು, ಅಥವಾ ಕಣ್ಣು ಬೇನೆ ಇರ್ಬೋದು, ಈ ಥರದ ಅನೇಕ ಕಾಯಿಲೆಗಳು ಬರ್ತವೆ. ಈ ಎಲ್ಲ ಕಾಯಿಲೆಗಳು ಒಮ್ಮೆ ಸಾಂಕ್ರಾಮಿಕವಾಗಿ ಬಂತು ಅಂತಂದರೆ ಇಡೀ ಊರಿಗೆ ಊರಿಗೆ, ಗ್ರಾಮಕ್ಕೆ ಗ್ರಾಮಕ್ಕೆ ಹರಡತಕ್ಕಂಥ ಒಂದು ರೋಗ. ಅಂಥ ಕಾಯಿಲೆಗಳು, ರೋಗ ರುಜಿನಗಳು ಗ್ರಾಮದ ಯಾರನ್ನೂ ಬಾಧಿಸಬಾರದು ಅನ್ನೋ ಕಾರಣಕ್ಕಾಗಿ ಮಾರಿ ಜಾತ್ರೆಯನ್ನು ಆಚರಿಸ್ತಕ್ಕಂಥದ್ದು ಒಂದು ವಿಶೇಷ. ಇನ್ನು ವಿಶೇಷವಾಗಿ ಮಾರಿಗೆ ಕಣ್ಣನ್ನು ಸಮರ್ಪಿಸುವುದು ನಮ್ಮೆಲ್ಲರಿಗೂ ಗೊತ್ತಿದೆ. ಕಣ್ಣು ಬೇನೆಯ ಒಂದು ಸಾಂಕ್ರಾಮಿಕ ಕಾಯಿಲೆ ಬರಬಾರದು ಅನ್ನೋ ಕಾರಣಕ್ಕೆ ಅಲ್ಲಿ ಕಣ್ಣನ್ನು ಸಮರ್ಪಿಸ್ತಕ್ಕಂಥದ್ದು. ಇನ್ನು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಚರುಬಲಿಯ ವಿಷಯಕ್ಕೆ ನಾನು ಬರೋದಾದರೆ, ಇಲ್ಲಿ ಅನಾದಿ ಕಾಲದಿಂದ ಮಾರಿ ಹಬ್ಬದ ಪೂರ್ವದಲ್ಲಿ ಒಂದು ದಿವಸ ಮೊದಲು, ಮಾರಿ ಹಬ್ಬ ಬುಧವಾರ ಗುರುವಾರ ಇದ್ದರೆ ಅದರ ಹಿಂದಿನ ದಿವಸ ಮಂಗಳವಾರ ಪ್ರತಿ ವರ್ಷ ಶ್ರೀಧರ ಪದ್ಮಾವತಿ ದೇವಸ್ಥಾನದಲ್ಲಿ ಚರುಬಲಿಯನ್ನು ಕೊಡ್ತಕ್ಕಂಥ ಒಂದು ವಾಡಿಕೆ. ಈ ಚರುಬಲಿಯನ್ನು ಕೊಡ್ತಕ್ಕಂಥ ವಾಡಿಕೆ ಏನು ಅಂತಂದರೆ, ನಮಗೆ ಗೊತ್ತಿದೆ, ಭೂತ ಪ್ರೇತ ಪಿಶಾಚಿಗಳ ಭಯಗಳು ಅಥವಾ ಅದರ ಒಂದು ಬಾಧೆಗಳು ನಮ್ಮೆಲ್ಲರನ್ನ ಕಾಡ್ತಾ ಇದ್ದಾವೆ. ಭಟ್ಕಳದಲ್ಲಿ ಬೇರೆ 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 ಒಂದು ಆಯಕಟ್ಟಿನ ಸ್ಥಳದಲ್ಲಿ ಕೆಲವು ಕ್ಷೇತ್ರಗಳಿದ್ದಾವೆ, ನಿಮಗೆ ಗೊತ್ತಿದೆ. ಅದು ಮುರಿನಕಟ್ಟೆ ಆಗಿರ್ಬೋದು, ಅಥವಾ ಜಟ್ಟಪ್ಪ ನಾಯಕ ಬಸ್ತಿ ಇರ್ಬೋದು, ಅಥವಾ ಅರ್ಬನ್ ಬ್ಯಾಂಕ್ ಎದುರು ಇರ್ತಕ್ಕಂಥ ಬಂಡಿ ಬಸ್ತಿ ಇರ್ಬೋದು. ಹೀಗೆ ಅಲ್ಲಲ್ಲಲ್ಲಲ್ಲಿ ಕೆಲವೊಂದು ದೈವಸ್ಥಾನಗಳಿರುವುದನ್ನು ನಾವು ನೋಡ್ತೇವೆ. ಸೊ ನಮ್ಮ ಅಜ್ಜನವರಾಗಿರ್ತಕ್ಕಂಥ ತಿಮ್ಮಯ್ಯದಾಸರವರ ಕಾಲದಿಂದ ಆ ಮಾರಿ ಹಬ್ಬದ ಸಂದರ್ಭದಲ್ಲಿ ಈ ಮಾರಿ ಗುಡಿಯ ಬಳಿಯಲ್ಲಿರ್ತಕ್ಕಂಥ ಜಟ್ಟಪ್ಪ ನಾಯಕ ಬಸದಿ ಅಲ್ಲಿ ಒಂದು ಚರು ಬಲಿಯನ್ನು ಕಳಿಸ್ತಕ್ಕಂಥ ಒಂದು ಪರಿಪಾಠ ಇದೆ. ಅದ್ರ ಜೊತೆಗೆ ಅರ್ಬನ್ ಬ್ಯಾಂಕ್ ಎದುರು ಇರ್ತಕ್ಕಂಥ ಅದಕ್ಕೆ ಬಂಡಿ ಬಕ್ಕನ ಮನೆ ಅಂತ ಕರೀತಾರೆ, ಅಲ್ಲಿಗೆ ಒಂದು ಚರುಬಲಿಯನ್ನು ಕಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದ್ರ ಜೊತೆಗೆ ನಮ್ಮ ಗುಳ್ಮಿ ರೋಡ್ನಲ್ಲಿರ್ತಕ್ಕಂಥ ಬೇಡ್ರಕಟ್ಟೆ ಅಂತ ಕರೀತಾರೆ, ಸೊ ಅಲ್ಲಿರ್ತಕ್ಕಂಥ ಸ್ಮಶಾನಕ್ಕೆ ಒಂದು ಬಲಿಯನ್ನು, ಚರುಬಲಿಯನ್ನು ಕೊಡ್ತಕ್ಕಂಥ ಕಳಿಸ್ತಕ್ಕಂಥ ಒಂದು ಪರಿಪಾಠ. ಅದ್ರ ಜೊತೆಗೆ ಈ ದೇವಸ್ಥಾನದಲ್ಲಿರ್ತಕ್ಕಂಥ ಕ್ಷೇತ್ರಪಾಲ ಅಲ್ಲಿ ಒಂದು ಚರುಬಲಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತದೆ. ಮತ್ತು ಈ ಕ್ಷೇತ್ರಕ್ಕೆ, ಈ ಪದ್ ಶ್ರೀಧರ ಪದ್ಮಾವತಿ ದೇವಸ್ಥಾನಕ್ಕೆ ನಮ್ಮ ಅಜ್ಜನವರ ಕಾಲದಿಂದಲೂ ಅವರ ಕುಟುಂಬಕ್ಕೆ ಇರ್ತಕ್ಕಂಥ ಭೂತ ಪ್ರೇತ ಪಿಶಾಚಿಗಳ ಬಾಧೆಗಳಿಗಾಗಿ ಅವರು ನಮ್ಮ ಕ್ಷೇತ್ರಪಾಲದಲ್ಲಿ ಒಂದು ಹೇಳಿಕೆ ಮಾಡಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋದಾಗ ಅಲ್ಲಿ ಅವರಿಗೆ ಭೂತ ಪ್ರೇತ ಪಾದಗಳಿಂದ ಅವ್ರಿಗೂ ಅವರಿಗೆ ಅದರಿಂದ ಮುಕ್ತಿ ದೊರಕ ದೊರಕಿರ್ತಕ್ಕಂಥ ಐತಿಹ್ಯ ಇದೆ. ಆ ಕಾರಣಕ್ಕಾಗಿ ಪ್ರತಿ ವರ್ಷ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರಕ್ಕೆ ನಡೆದುಕೊಳ್ತಕ್ಕಂಥ ಭಕ್ತಾದಿಗಳು ಚರುಬಲಿಯನ್ನು ಕೊಡೋದಕ್ಕೆ ಬರ್ತಾರೆ. ಮತ್ತು ಇದು ಕೇವಲ ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಅಲ್ಲ, ಇಲ್ಲಿ ಯಾರ್ಯಾರು ನಮ್ಮ ಈಗ ಗ್ರಾಮಕ್ಕೆ ಯಾವುದೇ ಕಾ ದೇವಸ್ಥಾನದಲ್ಲಿ ನಡೀತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳಿದ್ದರೆ ಅದರ ಹಿಂದಿನ ಉದ್ದೇಶ ಕೇವಲ ಆ ದೇವಸ್ಥಾನದ ಭಕ್ತರಿಗೆ ಮಾತ್ರ ಅಲ್ಲ, ಅಲ್ಲಿ ನಡ್ತಕ್ಕಂಥ ಪ್ರತಿಯೊಂದು ದೇವಸ್ಥಾನ, ಅದು ಈ ದೇವಸ್ಥಾನ ಅಂತಲ್ಲ, ಪ್ರತಿಯೊಂದು ದೇವಸ್ಥಾನದಲ್ಲಿ ನಡೀತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳ ಉದ್ದೇಶ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಕ್ಕಂಥದ್ದು. ಸೊ ಇಲ್ಲಿಯೂ ಕೂಡ ಪ್ರತಿ ವರ್ಷ ಒಂದು ಇಂದಿನ ದಿವಸ ಮಾರಿಬಲಿ ಹಬ್ಬದಂದು ಕುಂಬಳಕಾಯಿ, ಅಕ್ಕಿ ಮತ್ತು ಅನ್ನದಿಂದ ಮಾಡಿರ್ತಕ್ಕಂಥ ಚರು ಬಲಿಯನ್ನು ನಾನು ಈಗಾಗಲೇ ಹೇಳಿದಾಗೆ ಮುಖ್ಯವಾಗಿ ಜಟ್ಟಪ್ಪ ನಾಯಕ ಬಸ್ದಿ, ಬಂಡಿಬಕ್ಕನ ಒಂದು ಸ್ಥಳ ಇದೆ ಅರ್ಬನ್ ಬ್ಯಾಂಕ್ ಎದುರಿಗೆ ಅಲ್ಲಿ, ಆಮೇಲೆ ಸ್ಮಶಾನಕ್ಕೆ ಮತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಕ್ಷೇತ್ರ ಪಾಲನೆಗೆ ಚರುಬಲಿಯನ್ನು ಕೊಡ್ತಕ್ಕಂಥ ಪರಿಪಾಠ ಇದೆ. ಮುಖ್ಯವಾದ ಉದ್ದೇಶ ಈ ದೇವಸ್ಥಾನಕ್ಕೆ ನಡ್ತಕೊ ನಡೆದುಕೊಳ್ತಕ್ಕಂಥ ಭಕ್ತಾದಿಗಳಿರ್ಬೋದು ಅಥವಾ ಈ ಗ್ರಾಮಕ್ಕೆ ಈ ನಗರಕ್ಕೆ ಸಂಬಂಧಪಟ್ಟಂಥ ಧಾರ್ಮಿಕ ಆಸ್ತಿಕ ಬಂಧುಗಳಿರ್ಬೋದು ಅಥವಾ ಈ ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲರಿಗೂ ಭೂತ ಪ್ರೇತ ಪಿಶಾಚಿಗಳ ಬಾಧೆಗಳು ಇರಬಾರದು ಮತ್ತು ಯಾವುದೇ ಸಾಂಕ್ರಾಮಿಕ ರೋಗ ರುಜಿನಗಳು ಅವರನ್ನು ಬಾಧಿಸಬಾರದು ಅನ್ನೋ ಕಾರಣಕ್ಕಾಗಿ ಈ ಎಲ್ಲ ದೇವತೆಗಳಿಗೆ ಚರುವನ್ನು ನೀಡಿ ಅವರನ್ನು ಸಂತೃಪ್ತಿಗೊಳಿಸಿ ಅವರಿಂದ ಯಾವುದೇ ರೀತಿಯ ತೊಂದರೆ ಆಗದಿರೋ ಹಾಗೆ ರಕ್ಷಣೆ ಇಟ್ಟು ನಮ್ಮನ್ನು ಅವರು ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಈ ಚರುಬಲಿ ಕಾರ್ಯಕ್ರಮವನ್ನು ಬಹಳ ಹಿಂದಿನಿಂದ ನಡ್ಕೊಂಡು ಬರ್ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಕುಂಬಳಕಾಯಿಯನ್ನು ತಂದು ಕೊಡ್ತಾರೆ, ಅಕ್ಕಿ ಮತ್ತು ಕಾಯಿಯನ್ನು ಸಮರ್ಪಿಸಿ ಈ ಚರುಬಲಿಗೆ ಬೇಕಾದಂಥ ಸಾಮಗ್ರಿಗಳನ್ನು ತಂದುಕೊಟ್ಟು ಅವರ ಸೇವೆಯನ್ನು ಸಲ್ಲಿಸುವಂಥ ಪರಿಪಾಠ ಬಹಳ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ.
ನೀರು ಬಿಡೋರು ಬನ್ನಿ, ನೀರು ಬಿಡೋರು ಯಾರಿದ್ರ? ಮಾಧವಣ್ಣ, ನೀರು ಬಿಟ್ಟಿಯಾ?
ದಂಡಿ ಎಲ್ಲ ತಿಂದು ಆಯ್ತಾ?
ಎಣ್ಣೆ ಬರುತ್ತೆ, ಎಣ್ಣೆ ಬರುತ್ತೆ, ಎಣ್ಣೆ ಬತ್ತಿ ಇಲ್ಲಿ ಇದೆ. ಬತ್ತಿ ಕಟ್ಟಿಲ್ಲ, ಒಳ್ಳೆ ಬತ್ತಿ ಕಟ್ಟಿಲ್ಲ. ಹೌದಾ ಹೌದಾ.
ಹಾಕಿ ಹಾಕಿ ಮತ್ತೆ ಹಾಕಿ ಮತ್ತೆ ಎಂಡ ಹಾಕಿ.
ಗಾಡಿ ಐತಿ, ನಾಲ್ಕು ಜನ.
ಹಾಕಿ ಹಾಕಿ ಮತ್ತೆ ಹಾಕಿ.
ಕಮ್ಮಿ ಇಲ್ಲ ಮರಿ. ಹೌದು, ಹಾಕ್ತಾರೆ ಮತ್ತೆ ಪೂರ ಹಾಕ್ತೀರಿ ಅಲ್ಲಿ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.